ತಡಿ ತಡಿ sir, ಒಂದು second sir sir ಒಂದು ಸೆಕೆಂಡ್. ಒಂದು ಎರಡೇ ನಿಮಿಷ.
ಸೈಂಟಿಫಿಕ್ ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿದಂಥ, ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನಮ್ಮ ಗಂಗಾವತಿಯ ಹೆಮ್ಮೆ ಭಾರತೀಯ ವೈದ್ಯಕೀಯ ಸಂಘದ ಪ್ರೆಸಿಡೆಂಟ್ ಆದ ಡಾಕ್ಟರ್ ವೀರಭದ್ರಪ್ಪ ಚಿನ್ವಾಲ್ ಸರ್ ಅವರೇ, ನಮ್ಮ ಪ್ರೆಸಿಡೆಂಟ್ ಎಲೆಕ್ಟ್ ಆಗಿರುವಂಥ ಇವತ್ತಿನ ಅಧಿಕಾರ ಸ್ವೀಕರಿಸಿದಂಥ ನಮ್ಮ ಡಾಕ್ಟರ್ ವೀರಭದ್ರಪ್ಪ ಸರ್ ಅವರೇ, ಡಾಕ್ಟರ್ ಹರೀಶ್ ಭಟ್ಟು ಸರ್ ಅವರೇ, ಡಾಕ್ಟರ್ ಸುನೀಲ್ ಸರ್, ಡಾಕ್ಟರ್ ವೀರಭದ್ರಪ್ಪ ಚಿನ್ವಾಲ್ ಸರ್ ಅವರಿದ್ದಾರೆ, ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ಶಾಖೆಯ ಅಧ್ಯಕ್ಷರು, ಹಾಗೂ ಡಾಕ್ಟರ್ ವೀರಭದ್ರಪ್ಪ ಸರ್ ಅವರು, ವೀರಭದ್ರಯ್ಯ ಸರ್ ಅವರು ಅಧ್ಯಕ್ಷರ ಅವಧಿಯನ್ನು ಈಗ ಹಸ್ತಾಂತರ ತಗೊಳ್ತಾ ಇರುವಂಥ ತುಮಕೂರಿಂದ ಬಂದಂಥ ಡಾಕ್ಟರ್ ವೀರಭದ್ರಯ್ಯ ಸರ್ ಅವರು ಈ ವರ್ಷದಿಂದ ಇವತ್ತಿಂದ ಅಧಿಕಾರ ಹಸ್ತಾಂತರ ತಗೊಳ್ತಾ ಇದ್ದಾರೆ.
ನೆಕ್ಸ್ಟ್ ಅಕಾಡೆಮಿಕ್ ಇರೋದು.
ಅದ್ರ ಮುಂದಿನ ಪ್ರೆಸಿಡೆಂಟ್ ಎಲೆಕ್ಟ್, ಮುಂದಿನ ವರ್ಷಕ್ಕಾಗಿ ಪ್ರೆಸಿಡೆಂಟ್ ಎಲೆಕ್ಟ್ ಆಗಿದ್ದ ಡಾಕ್ಟರ್ ಹರೀಶ್ ತೆಲಂಗ ಭಟ್ಟು ಸರ್ ಅವರು, ಹರೀಶ್ ಡಾಕ್ಟರ್ ಹರೀಶ್ ಅವರು ಇದ್ದಾರೆ ನಮ್ಮೊಂದಿಗೆ. ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ಶಾಖೆಯ ಕಾರ್ಯದರ್ಶಿಯಾದ ಡಾಕ್ಟರ್ ಸುನೀಲ್ ಸರ್ ಅವರಿದ್ದಾರೆ. ಹಾಗೂ ಟ್ರೆಷರರ್ ಆದಂಥ ಟ್ರೆಷರರ್ ಆದಂಥ ಡಾಕ್ಟರ್ ಶಂಕರ್ ನಾರಾಯಣ್ ಸರ್ ಅವರಿದ್ದಾರೆ ನಮ್ಮೊಂದಿಗೆ. ನಮ್ಮೊಂದಿಗೆ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ಶಾಖೆಯ ಇಂಡಿಯನ್ ಪ್ರೆಸಿಡೆಂಟ್ ಆದಂಥ ಡಾಕ್ಟರ್ ಲಕ್ಕೋಳ್ ಸರ್ ಅವರಿದ್ದಾರೆ. ಇಂಡಿಯನ್ ಪ್ರೆಸಿಡೆಂಟ್ ಆದಂಥ ಡಾಕ್ಟರ್ ಹೊನ್ನೇಗೌಡ ಸರ್ ಅವರು ಇದ್ದಾರೆ. ನಮ್ಮೊಂದಿಗೆ ಈ ತೊಂಬತ್ತೊಂದನೇ ಮೆಡಿಕಲ್ ಗಂಗಾವತಿಯ ತೊಂಬತ್ತೊಂದನೇ ಮೆಡಿಕಲ್ನ ಸಂಘಟನಾ ಅಧ್ಯಕ್ಷರಾದಂಥ ಡಾಕ್ಟರ್ ಮಲ್ಲಗೌಡರು ಇದ್ದಾರೆ. ನಾನು ಡಾಕ್ಟರ್ ಅಮರೇಶ್ ಪಾಟೀಲ್, ಈ ತೊಂಬತ್ತೊಂದು ಮೆಡಿಕಲ್ನ ಸಂಘಟನಾ ಕಾರ್ಯದರ್ಶಿಯಾಗಿ ನಮ್ಮ ಕರೆಗೆ ಹೊರತು ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದ ಈ ಸಭೆಗೆ ನಿಮಗೆ ಸ್ವಾಗತ ಸ್ವಾಗತವನ್ನು ಕೋರುತ್ತೇನೆ.
ಭತ್ತದ ನಾಡು ಗಂಗಾವತಿನಲ್ಲಿ ನಾವು ತೊಂಬತ್ತೊಂದನೇ ವೈದ್ಯ ಭಾರತೀಯ ವೈದ್ಯಕೀಯ ಸಂಘದ ಸಮ್ಮೇಳನವನ್ನು ಆಯೋಜಿಸಿರ್ತೇವೆ. ಅದಕ್ಕೆ ಗಂಗಾವತಿಯ ಎಲ್ಲ ವೈದ್ಯರಿಗೆ ಚಿರಋಣಿಯಾಗಿರ್ತೇನೆ. ಹಾಗೆ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಒಂದು ವೃತ್ತಿಪರದ ವೃತ್ತಿನಿರತ ವೈದ್ಯಕೀಯ ದೊಡ್ಡ ಸಂಘ ಆಗಿರ್ತದೆ. ಇದರಲ್ಲಿ ಸುಮಾರು ಸಂಘಗಳು ಅಂದರೆ ಬ್ರಾಂಚ್ಗಳು ಹೆಚ್ಚಿನದಾಗಿರ್ತದೆ. ಇಡೀ ದೇಶದ ತುಂಬ ಮೂವತ್ತು ಜಿಲ್ಲೆಗಳಲ್ಲಿ ಸುಮಾರು ಸಾವಿರದ ಏಳ್ನೂರ ಅರವತ್ತೈದು ಶಾಖೆಗಳಿದ್ದು, ನಮ್ಮ ಕರ್ನಾಟಕದಲ್ಲಿ ನೂರೆಂಬತ್ತು ಶಾಖೆಗಳಿದ್ದು, ಸುಮಾರು ಮೂವತ್ತ ಒಂದು ಸಾವಿರ ವೈದ್ಯ ಸಂಘದ ಸದಸ್ಯರಿರ್ತಾರೆ.
ಈ ಒಂದು ದೊಡ್ಡ ಸಂಸ್ಥೆಯಲ್ಲಿ ಈ ಸಮ್ಮೇಳನವನ್ನ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಪ್ರತಿ ವರ್ಷ ನಡೆಸುವ ಸಮ್ಮೇಳನದ ಉದ್ದೇಶ ಅಂದ್ರೆ ಆ ವರ್ಷದಲ್ಲಿ ಏನೇನು ವೈದ್ಯಕೀಯ ಅನ್ವೇಷಣೆಗಳು ನಡೆದಿರ್ತದೆ ಅದರ ಬಗ್ಗೆ ಎಲ್ಲ ವೈದ್ಯರಿಗೂ ತಿಳುವಳಿಕೆ ಮಾಡಿಕೊಡುವಂಥದ್ದು, ಮತ್ತೆ ಯಾರಾದ್ರೂ ಪುಸ್ತಕಗಳನ್ನ ಬರೆದಿದ್ರೆ ಅದರ ಬಗ್ಗೆ ಸಮೀಕ್ಷೆ ಮಾಡ್ತಕ್ಕಂಥದ್ದು, ಮತ್ತೆ ನಮ್ಮ ವೈದ್ಯರಿಗಿರ್ತಕ್ಕಂಥ ಕೆಲವು ಸಮಸ್ಯೆಗಳಿರ್ತದೆ ಸರ್ಕಾರದ ಕಡೆಯಿಂದ, ಆ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸೋದು, ಮತ್ತೆ ವೈದ್ಯರು ಮತ್ತು ರೋಗಿಗಳ ನಡುವೆ ಇರ್ತಕ್ಕಂಥ ಸಂಬಂಧವನ್ನ ವೃದ್ಧಿಪಡಿಸೋದಕ್ಕೆ ಯಾವ್ಯಾವ ರೀತಿ ನಾವು ಕ್ರಮಗಳನ್ನ ಕೈಗೊಳ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ಯುವ ವೈದ್ಯರಿಗೆ ನಾವು ಮಾರ್ಗದರ್ಶನ ನೀಡುವಂತ ಒಂದು ಕಾರ್ಯಕ್ರಮವನ್ನು ಸಹ ಈ ಒಂದು ಸಮ್ಮೇಳನದಲ್ಲಿ ಇಟ್ಕೊಂಡಿರ್ತೇವೆ. ಮತ್ತೆ ಎಲ್ಲ ಗೋಷ್ಠಿಗಳು, ಸುಮಾರು ಗೋಷ್ಠಿಗಳು ನಡೀತದೆ. ಮತ್ತೆ ನಮ್ಮ ಚಿಕ್ಕ ಅಂದ್ರೆ ಹೊಸದಾಗಿ ನಮ್ಮ ವೈದ್ಯ ವೃತ್ತಿಗೆ ಕಾಲಿಡ್ತಕ್ಕಂಥ ಯುವ ವೈದ್ಯರಿಗೆ ಅವರ ಉತ್ತೇಜನ ಮಾಡೋದಕ್ಕೋಸ್ಕರ ನಾವು ಪೇಪರ್ ಪ್ರೆಸೆಂಟೇಷನ್, ಕೇಸ್ ಪ್ರೆಸೆಂಟೇಷನ್ ಅಂತ ಹೇಳ್ಬಿಟ್ಟು ಆ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅವರಲ್ಲಿರ್ತಕ್ಕಂಥ ವಿದ್ಯಾವಂತಿಕೆಯನ್ನ, ಬುದ್ಧಿವಂತಿಕೆಯನ್ನ ನಮ್ಮ ಮುಂದೆ ತೋರಿಸಲಿಕ್ಕೆ ಇದೊಂದು ಒಳ್ಳೆ ವೇದಿಕೆಯಾಗಿ ಪರಿಗಣಿಸುತ್ತದೆ. ಮತ್ತೆ ಈ ನಿಟ್ಟಿನಲ್ಲಿ ನಮ್ಗೆ ಕೆಲವೊಂದು ಸಮಸ್ಯೆಗಳಿರ್ತದೆ. ಉದಾಹರಣೆಗೆ ವೈದ್ಯರ ಮೇಲೆ ಹಲ್ಲೆ ನಡೀತಾ ಇರ್ತದೆ. ಹಲ್ಲೆನ ತಡೆಗಟ್ಟೋದಕ್ಕೆ ಕಾನೂನಿದೆ, ಮತ್ತೆ ಆ ಕಾನೂನನ್ನ ಮಾರ್ಪಡಿಸಿ ಸಹ ಕಳೆದ ವರ್ಷ ಸೆಷನ್ ಅಲ್ಲಿ ಪಾಸ್ ಮಾಡಿರ್ತಾರೆ. ಆದ್ರೆ ಆ ಒಂದು ಕಾನೂನನ್ನ ಸರಿಯಾದ ರೀತಿಯಲ್ಲಿ ಅನುಷ್ಠಾನಗೊಳಿಸ್ತಾ ಇಲ್ಲ. ಅದಕ್ಕೆ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಪೊಲೀಸರಿಗೆ ಉತ್ತಮ ಒಂದು ಕನ್ವಿಕ್ಷನ್ ಕನ್ವಿಕ್ಷನ್ ಆಗಿದೆ.
ಸರ್, ಒಂದೇ ಒಂದು ಕನ್ವಿಕ್ಷನ್ ಆಗಿಲ್ಲ ನಿಮ್ಗಿರಲಿ. ಅದು ಇಂಪ್ಲಿಮೆಂಟ್ ಇಂಪ್ಲಿಮೆಂಟ್ ಆಗಿ ಎಷ್ಟು ವರ್ಷ ಆದರೂ ಒಂದೇ ಒಂದು ಕನ್ವಿಕ್ಷನ್ ಆಗಿಲ್ಲ. ಅದರಿಂದ ಏನಾಗುತ್ತೆ ಅಂದರೆ ಆ ಕಾಯ್ದೆ ಬಗ್ಗೆ ನಂಬಿಕೆನೇ ಹೋದಂಗೆ ಆಗುತ್ತೆ.
ಹೌದು,
ಹ್ಞೂ ಅದ್ರ ಬಗ್ಗೆ ನೀವು ಅಸೋಸಿಯೇಷನ್ ಕಡೆಯಿಂದ ಯಾಕೆ ಅಷ್ಟು ಸ್ಟ್ರಾಂಗ್ ಇದು ಮಾಡಲ್ಲ ಅಂತ
ಅಲ್ಲ, ನಾವು ಸ್ಟ್ರಾಂಗ್ ಆಗಿ ಸರ್ಕಾರದ ಜೊತೆ ಚರ್ಚೆಗಳು ಮಾಡ್ತಾ ಇದ್ದೀವಿ. ಮತ್ತೆ ಕೆಲವೊಂದು ಮುಷ್ಕರಗಳು ಸಹ ನಾವು ಮಾಡಿದ್ವಿ. ಇದನ್ನ ಅಚ್ಚುಕಟ್ಟಾಗಿ ಕಾಯ್ದೆ ಇದೆ, ಪುಸ್ತಕದಲ್ಲಿದೆ, ಅದನ್ನ ಕಾರ್ಯರೂಪಕ್ಕೆ ತರಬೇಕು. ಅದಕ್ಕೆ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಅವರು ಕ್ರೈಮ್ ಮೀಟಿಂಗ್ ಅಂತ ಮಾಡ್ತಾರೆ ಎಸ್ ಪಿ ಆಫೀಸಲ್ಲಿ.
ಮಾಡಿ.
ಪ್ರತಿ ತಿಂಗಳು ಕ್ರೈಮ್ ಮೀಟಿಂಗ್ ಮಾಡುವಾಗ ಈ ಕಾಯ್ದೆ ಬಗ್ಗೆ ಅವರಿಗೆ ಹೆಚ್ಚಿನದಾಗಿ ತಿಳಿಸ್ಕೊಡ್ಬೇಕು ಅಂತ ನಾವು ಕೆಲವು ಕಡೆ ಹೋದಾಗ ಪೊಲೀಸ್ ಅಧಿಕಾರಿಗಳಿಗೆ ಈ ಕಾನೂನಿನ ಬಗ್ಗೆ ಅರಿವಿರೋದಿಲ್ಲ, ಅವ್ರಿಗೆ ಅರಿವು ಮೂಡಿಸುವಂತ ಕೆಲಸನ ಮಾಡ್ತಾ ಇದ್ದೀವಿ. ಜೊತೆ ಜೊತೆಯಲ್ಲಿ ಸರ್ಕಾರದ ಮೇಲೂ ಸಹ ಒತ್ತಡವನ್ನ ಹೇರ್ತಾ ಇದ್ದೇವೆ. ಸೊ ಅದಾದ್ರೆ ನಮ್ಮ ವೈದ್ಯರೆಲ್ಲ ನೆಮ್ಮದಿಯಾಗಿ ಜನರಿಗೆ ಸೇವೆ ಸಲ್ಲಿಸಲಿಕ್ಕೆ ಅನುಕೂಲ ಆಗುತ್ತೆ.
ಸರ್, ಬಹುತೇಕ ಪ್ರಕರಣಗಳು ಬರೀ ಕಾಂಪ್ರಮೈಸ್ ಆಗ್ತದವು.
ಹೌದು,
ಬಹುತೇಕ ಪ್ರಕರಣಗಳು ಅದರಿಂದ ಏನಾಗ್ತದೆ ಅಂತಂದರೆ ಇದು ಇಷ್ಟೇನಾ ಅಂತ ಲೆಕ್ಕಕ್ಕೆ ಜನರಲ್ಲಿ ಒಂದು ಭಾವನೆ ಮೂಡಾಕತ್ತದ. ಅದು ಒಂದು ಅಥವಾ ಎರಡು ಕನ್ವಿಕ್ಷನ್ ಆದರೆ, ಒಂದು ಅಥವಾ ಒಂದು ಕನ್ವಿಕ್ಷನ್ ಆದರೆ ಎಲ್ಲೇ ಆಗಲಿ ಒಂದು ಆಕ್ಷನ್ ಆಗಿದ್ದು ಸ್ವಲ್ಪ ಹೈಲೈಟ್ಸ್ ಆಯ್ತಂದರೆ ಜನರ ಹತ್ರ ಸ್ವಲ್ಪ ಭಯ ಬರುತ್ತೆ.
ಅಲ್ಲೇ ಕ್ಲೋಸ್ ಆಗುತ್ತೆ. ಒಂದ್ ಎರಡು ಮೂರು ಆದ್ರೂ ಕನ್ವಿಕ್ಷನ್ ಆದ್ರೆ ಇಲ್ಲ, ಕೆಲವು ಒಂದು ಆಗಿದಾವೆ ದಕ್ಷಿಣ ಕನ್ನಡದಲ್ಲಿ, ಕೋಲಾರದಲ್ಲಿ, ತುಮಕೂರಲ್ಲಿ ಒಂದೊಂದು ಕನ್ವಿಕ್ಷನ್ ಆಗಿದೆ. ಬಟ್ ಏನಂದ್ರೆ ಅವ್ರಿಗೆ ಅಪೀಲ್ ಹೋಗಕ್ಕೆ ಅವಕಾಶ ಇರ್ತದೆ, ಮುಂದಿನ ಕೋರ್ಟಿಗೆ ಹೋಗಿ ಸುಮಾರು ವರ್ಷಗಳು ನಡೀತದೆ. ಅವಾಗ ಅವರು ವೀರಾವೇಶದಿಂದ ಓಡಾಡ್ಕೊಂಡಿರ್ತಾರೆ ತಾವ್ ಹೇಳ್ದಾಗೆ. ಸೊ ಹಾಗಾಗಿ ಕಠಿಣವಾಗಿ ಶಿಕ್ಷೆ ಆಗ್ತಾ ಇಲ್ಲ ತಾವ್ ಹೇಳ್ದಾಗೆ. ಅದ್ರ ಬಗ್ಗೆ ನಾವು ಸರ್ಕಾರದ ಮೇಲೆ ಒತ್ತಡ ಹೇರೋದಕ್ಕೋಸ್ಕರ ಈ ಸಮ್ಮೇಳನದ ಮೂಲಕ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ನಾನು
ಸರ್, ನಿಮ್ಮ ಬೇಡಿಕೆಗಳು ಎಲ್ಲವೂ ಸ್ಪಂದನೆ ಮಾಡಿದಾರಾ ಸರ್ಕಾರ?
ಹೆಚ್ಚಿನದಾಗಿ ನಮ್ಗೆ ಈಗ ಹೆಚ್ಚಿನ ತೊಂದರೆ ಆಗ್ತಾ ಇರೋದು ಸಣ್ಣ ಮತ್ತು ಮಧ್ಯಮ ಗಾತ್ರದ ಆಸ್ಪತ್ರೆಗಳಿಗೆ.
ವೈದ್ಯರು ಆಸ್ಪತ್ರೆ
ಈ ಕೆ ಪಿ ಎಂ ಎ ತಮ್ಗೆ ಗೊತ್ತಿರ್ಬೋದು, ಖಾಸಗಿ ವೈದ್ಯಕೀಯ ಶಿಕ್ಷಣ ಸಂಸ್ಥೆ, ವೈದ್ಯಕೀಯ ಸಂಸ್ಥೆಗಳ ನಿಯಂತ್ರಣ ಕಾಯ್ದೆ ಅಂತ ಇದೆ. ಆ ಕಾಯ್ದೆನಲ್ಲಿ ಫೈರ್ ಸೇಫ್ಟಿ ನಾರ್ಮ್ ಅಂತ ಮಾಡ್ಬೇಕು ಅಂತಿದೆ. ಚಿಕ್ಕ ಚಿಕ್ಕ ಹಾಸ್ಪಿಟಲ್ ಇರ್ತದೆ, ಇದು ಯಾವಾಗಲೋ ಕಟ್ಟಿಸ್ಕೊಂಡಿರ್ತಾರೆ. ಆ ಫೈರ್ ನಾರ್ಮ್ ಪ್ರಕಾರ ಆ ಆಸ್ಪತ್ರೆ ಸುತ್ತ ಇಷ್ಟೊಂದು ಜಾಗ ಬಿಡಬೇಕು, ಮತ್ತೆ ಒಂದು ಇಪ್ಪತ್ತು ಸಾವಿರ ಲೀಟರ್ ಇರ್ತಕ್ಕಂಥ ಟ್ಯಾಂಕ್ ಇಟ್ಕೋಬೇಕು ಅಂತ ಎಲ್ಲ ಸುಮಾರು ಇದೆ. ಅದೆಲ್ಲ ಬೇಡ, ನಾವು ಸಂರಕ್ಷಣೆಗೆ ಚಿಕ್ಕ ಆಸ್ಪತ್ರೆಗೆ ಏನ್ ಬೇಕೋ ಅದನ್ನೆಲ್ಲ ಮಾಡ್ಕೋತೀವಿ.
ಕಂಡು ಕಂಡು
ನಾವೇನ್ ಹಾಗೆ ಫೈರ್ ಸೇಫ್ಟಿ ಬೇಡ ಬೇಡ ಅಂತ ಹೇಳ್ತಿಲ್ಲ, ಯಾಕಂದ್ರೆ ಎಲ್ಲಾದ್ರೂ ಅವಘಡಗಳು ಆಗ್ಲೇಬೋದು. ಆ ಅವಘಡಗಳಿಗೆ ಏನೇನು ಚಿಕ್ಕದಾಗಿ ಮಾಡಕ್ ಸಾಧ್ಯವೋ ಅದೆಲ್ಲ ಮಾಡೋಕ್ ನಾವು ತಯಾರಿದ್ದೀವಿ. ಆದ್ರೆ ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ಯಾವ ದೊಡ್ಡ ದೊಡ್ಡ ಆಸ್ಪತ್ರೆಗಳು, ಕಾರ್ಪೊರೇಟ್ ಆಸ್ಪತ್ರೆಗಳು ಅಲ್ಲೆಲ್ಲ ವೆಂಟಿಲೇಟರ್ಸ್ ಅದು ಎಲ್ಲ ಜಾಸ್ತಿ ಇರ್ತದೆ. ಕೆಲವು ಚಿಕ್ಕ ನರ್ಸಿಂಗ್ ಹೋಮ್ ಅಲ್ಲಿ ಅವೆಲ್ಲ ಇರೋದೇ ಇಲ್ಲ. ಸೊ ಅಂತ ಸಂದರ್ಭದಲ್ಲಿ ಫೈರ್ ಆಗೋ ಸಾಧ್ಯತೆಗಳು ಕಡಿಮೆ ಇರ್ತದೆ. ಅಂತ ಸಂಸ್ಥೆಗಳನ್ನ ಗುರುತಿಸಿ ಅವುಗಳಿಗೆ ಈ ಕಾನೂನು ಅಲ್ಲಿ ಸ್ವಲ್ಪ ಇದನ್ನು ಎಕ್ಸಂಪ್ಷನ್ಸ್ ಕೊಡ್ಲಿಕ್ಕೆ ನಾವು ಸರ್ಕಾರದಲ್ಲಿ ಮನವಿ ಮಾಡಿದ್ದೇವೆ. ಅದರ ಬಗ್ಗೆ ಮಾನ್ಯ ಹೋಮ್ ಮಿನಿಸ್ಟರ್ ಜೊತೆ ಮತ್ತೆ ನಮ್ಮ ಹೆಲ್ತ್ ಮಿನಿಸ್ಟರ್ ಜೊತೆ ನಾವು ಸಾಕಷ್ಟು ಮೀಟಿಂಗ್ಗಳನ್ನ ಮಾಡಿ ಈಗ ಇದು ಕಡೆ ಹಂತಕ್ಕೆ ಬಂದಿದೆ. ಸದ್ಯದಲ್ಲಿ ಅದರದ್ದು ಉತ್ತಮವಾದ ಇದು ಹೊರಗೆ ಬರ್ಬೋದು, ಅಂದ್ರೆ ರಿಸಲ್ಟ್ ನಮ್ಗೆ ಒಳ್ಳೆ ಉತ್ತಮವಾದ ರಿಸಲ್ಟ್ ಸಿಗ್ಬೋದು ಅಂತ ಹೇಳ್ಬಿಟ್ಟು ನಾವು ಭಾವಿಸಿದ್ದೇವೆ. ಆದ್ರೂ ಸರ್ಕಾರನ ಅದ್ರ ಬಗ್ಗೆ ನಾವು ಒತ್ತಾಯ ಮಾಡ್ತಾನೆ ಇದ್ದೀವಿ. ನಿರಂತರವಾಗಿ ಆ ಒಂದು ಬೇಡಿಕೆನ ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ನಾವು ಸರ್ಕಾರದೊಂದಿಗೆ ವ್ಯವಹರಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಗೆ ಗೊತ್ತಿರ್ಬೋದು, ಮಿಕ್ಸೋಪತಿ ಅಂತ ಹೇಳ್ಬಿಟ್ಟು ಪೇಪರ್ಗಳಲ್ಲೆಲ್ಲ ಬರ್ತಾ ಇರ್ತದೆ. ಈಗ ಆಯುರ್ವೇದ ಮಾಡಿರ್ತಕ್ಕಂಥ ವೈದ್ಯರು ಅಲೋಪತಿನ ಪ್ರಾಕ್ಟೀಸ್ ಮಾಡೋದಕ್ಕೆ ಅವ್ರಿಗೆ ಟ್ರೈನಿಂಗ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದು ಈ ಒಂದು ನಮ್ಮ ರಾಷ್ಟ್ರೀಯ ವೈದ್ಯಕೀಯ ಮಂಡಳಿ ಕಡೆಯಿಂದ ಮಾಡ್ತಾ ಇದ್ದಾರೆ. ಅದನ್ನ ನಾವು ಪಕ್ಕಾ ವಿರೋಧಿಸ್ತಾ ಇದ್ದೇವೆ ಭಾರತೀಯ ವೈದ್ಯಕೀಯ ಸಂಘದಿಂದ. ಯಾಕೆಂದ್ರೆ ನಾವು ಅವರು ಆಯುರ್ವೇದ ಮತ್ತೆ ಆಯುಷ್ ಏನು ಪದ್ಧತಿಗಳಿದೆ, ಆ ಪದ್ಧತಿಗಳಿಗೆ ನಾವು ಸಹಕಾರ ಕೊಡ್ತೀವಿ. ಅವರು ಆ ಪದ್ಧತಿಯನ್ನ ಅನುಸರಿಸ್ಲಿ, ಅವ್ರ ಬಗ್ಗೆ ನಮ್ದು ಯಾವುದೇ ಚಕಾರ ಇಲ್ಲ, ವಿರೋಧ ಇಲ್ಲ. ಆದ್ರೆ ಅವರು ಅಲೋಪತಿಯನ್ನ ಕಲಿಸಬಾರ್ದು, ಪ್ರಾಕ್ಟೀಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ದಷ್ಟೇ. ನಾವು ಆಯುರ್ವೇದನ ನಾವು ಪ್ರಾಕ್ಟೀಸ್ ಮಾಡಲ್ಲ. ಅದೇ ರೀತಿ ಅವರು ಸಹ ಅವ್ರು ಏನ್ ಕಲ್ತಿರ್ತಾರೋ ಆ ಕಲ್ತಿರ್ತಕ್ಕಂಥ ವಿಚಾರದಲ್ಲಿ ರೋಗಿಗಳಿಗೆ ಚಿಕಿತ್ಸೆ ಕೊಡಬೇಕು. ಅವ್ರಿಗೆ ಫಾರ್ಮಕಾಲಜಿ ಅಂತ ಕರಿತೀವಿ, ಔಷಧ ಶಾಸ್ತ್ರ. ಔಷಧ ಶಾಸ್ತ್ರನ ಏನ್ ಕಲ್ತಿರಲ್ಲ. ಈ ಒಂದು ಔಷಧಿನ ಕೊಟ್ಟಾಗ ಉದಾಹರಣೆಗೆ ಒಂದು ಪ್ಯಾರಾಸಿಟಮಲ್, ಪ್ಯಾರಾಸಿಟಮಲ್ ಕೊಟ್ರೆ ಏನ್ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಗೊತ್ತಿಲ್ಲದೇನೆ ಆ ಒಂದು ಔಷಧಿನ ಕೊಟ್ಟು ರೋಗಿಗೆ ಏನಾದ್ರೂ ತೊಂದರೆ ಆದ್ರೆ ಮತ್ತೆ ಮೇಲಿನ ಆಸ್ಪತ್ರೆಗೆ ಕಳ್ಸೋದು, ಅವಾಗ ಅಲೋಪತಿ ವೈದ್ಯನೇ ಚಿಕಿತ್ಸೆ ಕೊಡ್ಬೇಕಾಗುತ್ತೆ. ಆ ಹೊತ್ತಿಗೆ ಅವ್ರಿಗೆ ಏನಾದ್ರೂ ತೊಂದರೆಗಳಾದ್ರೆ ರೋಗಿಗೆ ಅವ್ರು ಯಾರು ಹೊಣೆ ಆಗ್ತದೆ. ಅದಕ್ಕೋಸ್ಕರ ನಾವು ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಇದ್ದೀವಿ, ಈ ಮಿಕ್ಸೋಪತಿ ಅನ್ನೋದನ್ನ ದಯವಿಟ್ಟು ಇಂಟ್ರಡ್ಯೂಸ್ ಮಾಡಬೇಡಿ, ವಾಪಸ್ ತಗೊಳ್ಳಿ. ಅವರವರ ತಜ್ಞತೆಯಲ್ಲಿ ಅವರವ್ರು ಕಲ್ತಿರೋದನ್ನ ಅವರು ಪ್ರಾಕ್ಟೀಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾವು ಒತ್ತಡ ಮಾಡ್ತಾ ಇದ್ದೇವೆ.
ಆಮೇಲೆ ತಮ್ಗೆಲ್ಲ ಗೊತ್ತಿರೋ ಹಾಗೆ ಈ ನಾರ್ತ್ ಕರ್ನಾಟಕದಲ್ಲಿ ಹೆಚ್ಚಿನದಾಗಿ ನಕಲಿ ವೈದ್ಯರ ಹಾವಳಿ ಜಾಸ್ತಿ ಇದೆ. ಸೊ ಸುಮಾರು ಅವರು ಕೆಲವೊಂದು ಮೊನ್ನೆ ಒಂದು ಪೇಪರ್ನಲ್ಲಿ ಓದ್ತಾ ನೋಡಿದ್ರೆ ನಕಲಿ ವೈದ್ಯರ ಸಂಖ್ಯೆನೇ ರೆಗ್ಯುಲರ್ ವೈದ್ಯರು ಏನು ಕಲ್ತಿರೋ ವೈದ್ಯರು ಇರ್ತಾರೆ ಅವ್ರಿಗೇನ ಜಾಸ್ತಿ ಇದೆ, ಅವ್ರ ಬಗ್ಗೆ ಹೆಚ್ಚಿನ ಕ್ರಮ ತಗೋಬೇಕು ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಕಡೆಯಿಂದನೂ ಒತ್ತಡ ಇದೆ. ಸೊ ಹಾಗಾಗಿ ಸಾರ್ವಜನಿಕರನ್ನು ಒತ್ತಡ ಮಾಡಬೇಕು. ಅಂದ್ರೆ ಯಾರು ನಕಲಿ ವೈದ್ಯರು, ಯಾರು ಇದು ಅಂತ ಹೇಳ್ಬಿಟ್ಟು ನಮ್ಮ ಕೆ ಪಿ ಎನ್ ಎಂ ನಲ್ಲಿ ಒಂದು ಬೋರ್ಡ್ ಮಾಡಿದ್ದಾರೆ. ಒಂದು ಹಸಿರು ಬೋರ್ಡು ಮತ್ತೆ ಒಂದು ನೀಲಿ ಬೋರ್ಡು. ನೀಲಿ ಬೋರ್ಡು ಆಯುರ್ವೇದರು ಹಾಕಬೇಕು, ಹಸಿರು ಬೋರ್ಡ್ ಅನ್ನ ಅಲೋಪತಿಯವರು ಹಾಕೋಬೇಕು. ಸೊ ಅವಾಗ ಏನಾಗುತ್ತೆ, ಈ ಕಲರ್ ನೋಡ್ಕೊಂಡು ಇವನು ಅಲೋಪತಿ ವೈದ್ಯ, ಇವನು ಆಯುರ್ವೇದ ವೈದ್ಯ ಅಂತ ಹೇಳ್ಬಿಟ್ಟು ಗುರುತಿಸ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ ಮಾಡಿದ್ದಾರೆ. ಆದ್ರೆ ಸಾಕಷ್ಟು ಕಡೆ ಇನ್ನು ಆ ಬೋರ್ಡ್ಗಳೇ ಹಾಕೋದಲ್ಲ. ಆಮೇಲೆ ತಮ್ಗೆ ಗೊತ್ತಿರ್ಬೋದು, ಈಗ ಕ್ವಾಕ್ಸ್ ಅಂದ್ರೆ ಯಾರು ಅಂದ್ರೆ ಅವ್ರು ಏನು ಕಲ್ತಿರಲ್ಲ, ಎಸ್ ಎಸ್ ಎಲ್ ಸಿನೂ ಓದಿರಲ್ಲ.
ಏನು ಸರ್ ಇದು ಈ ಬೋರ್ಡ್ ಬೋರ್ಡ್ ಪಾಲಿಸಿ ಸರ್ಕಾರ ಮಾಡಿದ್ರೆ ನೀವು ಮಾಡಿದ್ರಿ, ಅಸೋಸಿಯೇಷನ್ ಮಾಡಿದ್ರೆ, ಸರ್ಕಾರ ಮಾಡಿದ ಮೇಲೆ ಇಂಪ್ಲಿಮೆಂಟ್ ಮಾಡಲೇಬೇಕಲ್ಲ ಕಂಪಲ್ಸರಿ.
ಸರ್ಕಾರ ಸರ್ಕಾರ ಇಂಪ್ಲಿಮೆಂಟ್ ಆಗಿಲ್ಲ ಇದು ಸಹ. ಅದಕ್ಕೆ ಮಾಡಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು ಅದಕ್ಕೆ ನೋಡಲ್ ಅಧಿಕಾರಿ ಇರ್ತಾರೆ, ಜಿಲ್ಲಾಧಿಕಾರಿಗಳು ಅಧ್ಯಕ್ಷರು ಇರ್ತಾರೆ. ಸೊ ಎಲ್ಲರ ಮೇಲೆ ನಾವು ಒತ್ತಡನ ಹೇರ್ತಾ ಇದ್ದೀವಿ. ಆದಷ್ಟು ಬೇಗ ಅದು ಇಂಪ್ಲಿಮೆಂಟ್ ಆದ್ರೆ ಯಾರು ಆಯುರ್ವೇದ ಚಿಕಿತ್ಸೆ ಕೊಡ್ತಾನೆ, ಯಾರು ಅಲೋಪತಿ ಚಿಕಿತ್ಸೆ ಕೊಡ್ತಾನೆ ಅಂತ ಹೇಳ್ಬಿಟ್ಟು ನೀವು ಬೋರ್ಡ್ ನೋಡ್ಕೊಂಡೆ ಹೋಗ್ಬೋದು. ಅದೊಂದಾಗ್ಬೇಕು. ಮತ್ತೆ ಏನೂ ಕಲ್ತಿರದೇ ಇರ್ತಕ್ಕಂಥವ್ನು ಎಸ್ ಎಸ್ ಎಲ್ ಸಿ ಓದಿರ್ತಾನೆ, ಯಾರೋ ಡಾಕ್ಟರ್ ಕೆಳಗೆ ಕೆಲಸ ಮಾಡ್ತಿರ್ತಾನೆ, ಅವನು ಈ ಡಾಕ್ಟರ್ ಏನೇನ್ ಕೊಡ್ತಾರೆ ಔಷಧಿ ಅಂತ ಕಲ್ತ್ಕೊಂಡಿರ್ತಾನೆ, ಜ್ವರಕ್ಕೆ ಏನ್ ಕೊಡ್ತಾರೆ, ಬೇದಿಗೆ ಏನ್ ಕೊಡ್ತಾರೆ ಅಂತ ತಿಳ್ಕೊಂಡು ಅದನ್ನ ಅವನು ಇಲ್ಲಿ ನೋಡ್ಕೊಂಡಿರ್ತಾನೆ. ಅದನ್ನೇ ಹೋಗ್ಬಿಟ್ಟು ಅಲ್ಲಿ ಕ್ಲಿನಿಕ್ ಮಾಡ್ಬಿಟ್ಟು ಅವನು ಪ್ರಾಕ್ಟೀಸ್ ಮಾಡ್ತಾನೆ. ಅವರು ಇದ್ದಿದ್ದು ಡೇಂಜರ್ ಸಮಾಜಕ್ಕೆ, ರೋಗಿಗಳಿಗೆ. ಸೊ ಹಾಗಾಗಿ ಅಂತವರನ್ನ ಸೆದೆ ಬಡಿಬೇಕು ಅಂತ ಹೇಳ್ಬಿಟ್ಟು ಕಾನೂನನ್ನ ಕಠಿಣವಾಗಿ ನೀವು ಹೊರಡಿಸ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಈ ಮೂಲಕ ನಾನು ಸರ್ಕಾರವನ್ನ ಒತ್ತಾಯಿಸ್ತೇನೆ. ಕಾನೂನಿದೆ, ಆದ್ರೆ ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಕ್ವಾಕ್ಸ್ಗೆ ದಂಡ ಅದೆಲ್ಲ ಇದೆ, ಆದ್ರೆ ಏನು ಆಗ್ತಾ ಇಲ್ಲ. ಸೊ ಇನ್ನ ನಾವು ಬರೀ ನಮ್ಮ ಬೇಡಿಕೆಗಳನ್ನ ನೋಡ್ಕೊಳ್ಳೋದು ಅಷ್ಟೇ ಅಲ್ಲದೆ ನಾವು
ಅಲ್ಲ, ನಿಮ್ಮದು ಎಸೆನ್ಷಿಯಲ್ ಸರ್ವಿಸ್ ಅಲ್ಲ, ನಿಮ್ಮ ಪ್ರತಿಭಟನೆ ಅಷ್ಟು ಸೀರಿಯಸ್ ಆಗಲ್ಲ.
ಹೌದು ಅಲ್ಲ, ಪ್ರತಿಭಟನೆ ಮಾಡಕ್ ಹೋದ್ರೆ ಕೋರ್ಟ್ ಅಡ್ಡ ಬರ್ತದೆ.
ಇಲ್ಲ ವಾಸ್ತ ವಾಸ್ತ ಅಲ್ಲ ವಾಸ್ತವ ಸರ್. ಈಗ ನೀವು ಈಗ ಒಂದು ಒಂದು ಕಂಡೀಷನ್ ಆಗ್ತೀರಿ, ನೀವು ಎಮರ್ಜೆನ್ಸಿ ಸರ್ವಿಸ್ ಕೊಡಲೇಬೇಕಂತಲೇ ಒಂದು ಕಂಡೀಷನ್ ಆಗ್ತಾರೆ.
ಕೋರ್ಟ್ ಏನ್ ಹೇಳುತ್ತೆ, ನೀವು ಚಿಕಿತ್ಸೆ ನೀಡಿ. ಹೌದು
ಹಿಂಗಾಗಿ ಏನಾಯ್ತು ಅಂತಂದ್ರೆ ಡಾಕ್ಟ್ರ್ ಹೆಂಗಿದ್ರೆ ನಮ್ಮವ್ರು ಬರ್ತಾರ ಅನ್ನೋದಕ್ಕೆ ಒಂದು ಜನರಲ್ಲಿ ಭಾವನೆ ಬಂದದ. ಅದಕ್ಕೆ ನೀವು ಸ್ವಲ್ಪ ನಾನು ಸರ್ವಿಸ್ ಕೊಡುವಂತನಲ್ಲ, ನಿಮಗೂ ಸ್ಪಂದನೆ ಮಾಡ್ಬೇಕಲ್ಲ, ಸರ್ಕಾರನೂ ಮಾಡಬೇಕು, ಜನರು ಮಾಡಬೇಕು.
ಹೌದು, ಜನರು ಮಾಡ್ಬೇಕು. ಕೋರ್ಟ್ಗಳು ಸಹ, ಕೋರ್ಟ್ಗಳು ನಾವು ಸ್ಟ್ರೈಕ್ ಮಾಡ್ತೀವಿ ಅಂತಂದ್ರೆ ನಮ್ಮ ಮೇಲೆ ಟೀಕಾ ಪ್ರಹಾರ ಮಾಡ್ತಾರೆ. ಮತ್ತೆ ತಾವು ಮಾಧ್ಯಮದವರು ಸಹ ನಮ್ಗೆ ಸಹಕಾರ ಕೊಡ್ಬೇಕು ಆ ನಿಟ್ಟಿನಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಸರ್.
ಯಾಕೆ ಅಂತಂದ್ರೆ
ಅಲ್ಲ ಹಂಡ್ರೆಡ್ ಸರ್. ಇನ್ನೊಂದು ಕೋರ್ಟ್ ಪ್ರಕರಣದೊಳಗೆ ನೀವೇ ಜಾಸ್ತಿ ಎವಿಡೆನ್ಸಿಗೆ ಬರಲ್ಲ. ಯಾಕೆ ಯಾಕೆ ಅಲ್ಲ ಯಾಕೆ ಅಲ್ಲ ಯಾಕೆ ಬೇಕು ಅಂತ ಅನ್ನೋದು ಯಾಕಂದ್ರೆ ಲೋಕಲ್ ಇರ್ತಾರಲ್ಲ, ಯಾಕೆ ಬೇಕು ಅನ್ನೋ ಲೆಕ್ಕಕ್ಕೆ ಎಷ್ಟೋ ಎವಿಡೆನ್ಸ್ ಇರಲಾರ್ದೇ ಕೆಲವು ಇದಾಗಿದೆ, ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ.
ಅಲ್ಲ, ಕೋರ್ಟ್ ಪ್ರಕರಣ ಅಂದ್ರೆ ಅಲ್ಲ, ಅದು ಬೇರೆ ವಿಚಾರ.
ಸ್ಟ್ರೈಕ್ ವಿಚಾರ ನಾನು ಹೇಳ್ತಾ ಇರೋದು. ಸ್ಟ್ರೈಕ್ ವಿಚಾರಕ್ಕೆ ಬಂದ್ರೆ ಹೌದು, ಅದನ್ನು ಒಪ್ಕೋತೀನಿ.
ಅದು ಅಲ್ಲ, ಬೇರೆ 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 ಎಲ್ಲ ಎಲ್ಲ ವಿಷಯದಾಗೂ
ಮತ್ತೆ ಇನ್ನೊಂದು P C P N D T ಕಾಯ್ದೆ ಅಂತ ಇದೆ. P C P N D T ಕಾಯ್ದೆನಲ್ಲಿ ಏನ್ ಮಾಡ್ತಾರೆ, ಜಿಲ್ಲಾ ಮಟ್ಟದಲ್ಲಿ ಆ, ಈಗ ಅಲ್ಟ್ರಾಸೌಂಡ್ ಮಾಡ್ತಾ ಇರ್ತಾರೆ. ಅಲ್ಟ್ರಾಸೌಂಡ್ ಮಾಡುವಾಗ ಕೆಲವೊಂದ್ಸರಿ ಆ ರೋಗಿಯ ದಾಖಲೆಗಳನ್ನ ಮಾಡೋದು ಎಲ್ಲ ಚಿಕ್ಕ ಪುಟ್ಟ ತಪ್ಪುಗಳು ಮಾಡಿರ್ತಾರೆ. ಚಿಕ್ಕ ಪುಟ್ಟ ತಪ್ಪುಗಳಿಗೆನೆ ಆ ಸ್ಕ್ಯಾನಿಂಗ್ ಸೆಂಟರ್ನ ಬೀಗ ಹಾಕೋದು ಅಂತೆಲ್ಲ ಮಾಡ್ತಾರೆ, ಅದು ತಪ್ಪು. ಆದ್ರೆ ಸೆಕ್ಸ್ ಡಿಟೆಕ್ಷನ್ ಮಾಡೋದು ಮತ್ತೆ ಭ್ರೂಣ ಹತ್ಯೆ ಮಾಡೋದು ಅದನ್ನೆಲ್ಲ ಮಾಡೋ ಅಂತವ್ರನ್ನ ಪತ್ತೆ ಮಾಡಿ ಅವ್ರಿಗೆ ಅವ್ರ ಆಸ್ಪತ್ರೆನ ಪರ್ಮನೆಂಟ್ ಆಗಿ ಕ್ಲೋಸ್ ಮಾಡಿಸ್ಲಿ. ಅದಕ್ಕೆ ನಮ್ದು ಸಕಾರಾತ್ಮಕವಾಗಿ ನಾವು ಸ್ಪಂದಿಸ್ತೇವೆ. ಅಂತ ವೈದ್ಯರನ್ನ ನಾವು ಸಹ ಧಿಕ್ಕರಿಸ್ತೇವೆ. ನಮ್ಮ ಸಂಘದಿಂದ ಅವ್ರನ್ನ ಬೇಕಾದ್ರೆ ಹೊರಗಾಕ್ಲಿಕ್ಕೂ ನಾವು ಸಿದ್ಧ ಇದ್ದೇವೆ. ಅಂತ ವೈದ್ಯರಿಗೆ ಶಿಕ್ಷೆ ಕೊಡಿ, ಸಣ್ಣ ಪುಟ್ಟ ತಪ್ಪು ಮಾಡೋಂತ ವೈದ್ಯರಿಗೆ ರಕ್ಷಣೆ ಕೊಡಿ, ಅವ್ರಿಗೆ ತಿದ್ಕೊಳ್ಳೋಕೆ ಒಂದು ಅವಕಾಶ ಕೊಡ್ಲಿಕ್ಕೆ ಆ ಕಾನೂನಲ್ಲೇ ಅವಕಾಶ ಇದೆ. ಆ ಕಾನೂನನ್ನು ಉಪಯೋಗಿಸ್ಕೊಂಡು ತಾವು ರಕ್ಷಣೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯನ ಮಾಡ್ತೇನೆ. ಮತ್ತೆ ನಮ್ಮಲ್ಲಿ ಯಶಸ್ವಿನಿ ಆರೋಗ್ಯ ಸ್ಕೀಮ್ ಅನ್ನ ನಿಲ್ಸಿದ್ರು, ಮತ್ತೆ ಶುರು ಮಾಡಿದ್ದಾರೆ. ಆ ಶುರು ಮಾಡಿದ್ದಾರೆ, ಬಟ್ ಅದು ಇನ್ನು ಟೇಕ್ ಆಫ್ ಆಗಿಲ್ಲ. ಶುರು ಮಾಡಿ ಮತ್ತೆ ಅದಕ್ಕೆ ಕಾರಣ ಏನಂತಂದ್ರೆ ಕೆಲವು ಪ್ರೈವೇಟ್ ಹಾಸ್ಪಿಟಲ್ಗಳು ಎಂಪ್ಯಾನಲ್ ಆಗ್ಬೇಕು. ಎಂಪ್ಯಾನಲ್ ಆದಂತ ಹಾಸ್ಪಿಟಲ್ಗಳಿಗೆ ಚಿಕಿತ್ಸೆಗೆ ವೆಚ್ಚ ತುಂಬಾ ಕಡಿಮೆ ಇದೆ. ಆ ಅಷ್ಟು ವೆಚ್ಚ ಅಂದ್ರೆ ತಕೊಂಡು ಚಿಕಿತ್ಸೆ ಕೊಡ್ಲಿಕ್ಕೆ ಆಸ್ಪತ್ರೆಗಳಿಗೆ ಕಷ್ಟ ಸಾಧ್ಯ ಆಗುತ್ತೆ.
ಕೊಡಕ ಕೊಡಕ
ಸೊ ಅದನ್ನ ಸರಿಪಡಿಸಿ ಚಿಕಿತ್ಸೆಗೆ ಬರೋ ದರಗಳನ್ನ ಸ್ವಲ್ಪ ಹೆಚ್ಚಳ ಮಾಡಿ ಮತ್ತೆ ಎಲ್ಲ ಆಸ್ಪತ್ರೆಗಳಿಗೆ representatives especially from North Karnataka ಇಲ್ಲೇ ಜಾಸ್ತಿ ಇದಾವೆ ಆಸ್ಪತ್ರೆಗಳು. ಆ ತರ ಎಂಪ್ಯಾನಲ್ ಆಗ್ಲಿಕ್ಕೆ ಮುಂದೆ ಬರ್ತಕ್ಕಂಥ ಆಸ್ಪತ್ರೆಗಳು ಬೆಂಗಳೂರಿಗಿಂತ ಹೆಚ್ಚಾಗಿ ನಾರ್ತ್ ಕರ್ನಾಟಕದಲ್ಲಿ ಇದಾವೆ. ಅವ್ರನ್ನ ರೆಪ್ರೆಸೆಂಟೇಟಿವ್ಸ್ ನ ಕರೆಸಿ ಅವ್ರ ಜೊತೆ ಚರ್ಚೆ ಮಾಡಿ ಒಂದು ಚಿಕಿತ್ಸಾ ವೆಚ್ಚವನ್ನ ನಿಗದಿಪಡಿಸೋದಕ್ಕೆ ನಾನು ಸರ್ಕಾರದನ್ನ ಒತ್ತಾಯಿಸ್ತೇನೆ. ಅದೇ ರೀತಿ ಈ ಬಾಲ್ಯ ವಿವಾಹ ಮತ್ತು ಬಾಲ್ಯ ಗರ್ಭಪಾತ ಯಾಕಂದ್ರೆ ಈಗ ತಾನೇ ಹೇಳಿದ್ನಲ್ಲ, ಅದಕ್ಕೆ ಏನ್ ಮಾಡ್ತಾರೆ ಡಾಕ್ಟರ್, ಈಗ ಒಬ್ರು ಹದಿನೆಂಟು ವರ್ಷದಿಂದ ಕೆಳಗಿನ ಗರ್ಭಿಣಿ ಮಗು ಬಂದ್ರೆ ನಾವು ವೈದ್ಯರೇನಂತ ಗೋಪ್ಯತೆ ಕಾಪಾಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರದ್ದು ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ಅವ್ರದ್ದು ಡೆಲಿವರಿ ಟೈಮ್ ಬಂದಾಗ ಅದು ಬಾಲಗರ್ಭಿಣಿ ಅಂತ ಹೇಳ್ಬಿಟ್ಟು ಬಾಲಗರ್ಭಿಣಿ ಮಾಡಿದ್ರೆ ರೇಪ್ ಮಾಡಿದರೆ ಅದ್ ಮಾಡಿದರೆ ಕೇಸ್ ಮಾಡ್ಬೇಕು, ನೀವ್ ಯಾಕೆ ಇಂಟಿಮೇಟ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ವೈದ್ಯರ ಮೇಲೆ ಸುಖ ಸುಮ್ಮನೆ ಕಂಪ್ಲೇಂಟ್ ಗಳನ್ನ ಹಾಕೋದು ಇದು ಮಾಡೋದು ಮಾಡ್ತಿರ್ತಾರೆ. ಆದ್ರೆ ಅದನ್ನ ಗುರುತಿಸ್ಬೇಕಾಗಿರೋದು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಅದನ್ನ ಪತ್ತೆ ಮಾಡಿ ಅವ್ರಿಗೆ ಸೂಕ್ತವಾಗಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಅದನ್ನ ಬಿಟ್ಬಿಟ್ಟು ಆ ವೈದ್ಯರು ಇನ್ಫಾರ್ಮ್ ಮಾಡಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳನ್ನೆಲ್ಲ ಬುಕ್ ಮಾಡ್ತಾ ಇದ್ದಾರೆ. ಅದು ತಪ್ಪು, ಅದನ್ನ ನಿಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರವನ್ನ ನಾನು ಒತ್ತಾಯ ಮಾಡ್ತೇನೆ. ಇಷ್ಟೆಲ್ಲ ನಮ್ಮ ಮುಖ್ಯ ಬೆಳವಣಿಗೆಗಳಿದೆ. ತಾವೆಲ್ಲ ಬಂದು ಸಹಕರಿಸಿದ್ದಕ್ಕೆ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಸರ್, ನೀವು ನಿಮ್ಮ.
ವರ್ಷ ಯಲಹಂಕದಲ್ಲಿ ನಾನು ಚಾರ್ಜ್ ತೊಗೊಂಡಿದ್ದೆ. ಈ ಒಂದು ವರ್ಷ ಆಯಿತು. ಈ ಒಂದು ವರ್ಷ ಈ ಒಂದು ನನ್ನ ಅವಧಿಯಲ್ಲಿ ಕನಿಷ್ಠ ನೂರ ನಲವತ್ತು ಶಾಖೆಗಳಿಗೆಲ್ಲ ನಾವು ನಮ್ಮ ಭಾಲ್ಕಿ, ಬಸವ ಕಲ್ಯಾಣದಿಂದ ಹಿಡಿದು ಮಂಗಳೂರು, ಚಾಮರಾಜನಗರ ಎಲ್ಲ ಕಡೆಯೂ ಅಡ್ಡಾಡಿ ಪ್ರತಿಯೊಂದು ಶಾಖೆಗಳಲ್ಲಿರುವಂತಹ ಕುಂದುಕೊರತೆಗಳನ್ನು ನೋಡ್ಕೊಂಡು ಆ ಅಲ್ಲಿ ಭಾರತೀಯ ವೈದ್ಯಕೀಯ ಸಂಘದ ಚಟುವಟಿಕೆಗಳ ಬಗ್ಗೆ ಅರಿವು ತಿಳಿಸಿ, ಅಲ್ಲದೆ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ರಾಜ್ಯ ಶಾಖೆಯಲ್ಲಿರುವಂತಹ ಕೆಲವು ಸ್ಕೀಮ್ಗಳ ಬಗ್ಗೆ ಅವರಿಗೆಲ್ಲ ಮಹತ್ವವನ್ನು ಹೇಳಿಕೊಟ್ಟು, ಅಲ್ಲದೆ ಜನವರಿಯಿಂದ ಈಗ ನಮ್ಮ ಅಧ್ಯಕ್ಷರು ಹೇಳಿದರು ಕೆ ಪಿ ಎಂ ಇ ಬಗ್ಗೆ ಏನಂದರೆ ಒಂದು ಆಸ್ಪತ್ರೆ ಹೊಸದಾಗಿರಲಿ ಅಥವಾ ನವೀಕರಣ ಮಾಡಬೇಕಾಯ್ತಪ್ಪ ಅಂತಂದರೆ ಕೆ ಪಿ ಎಂ ಇದ ಒಂದು ಪರ್ಮಿಷನ್ನು ಸರ್ಕಾರದಿಂದ ನಾವು ಪಡೆಯಲೇಬೇಕು. ಆ ಈ ಸರ್ಕಾರದಿಂದ ನಾವು ಪಡೆಯಬೇಕಾತಪ್ಪ ಅಂತಂದರೆ ಅದಕ್ಕೆ ಫೈರ್ ಎನ್ ಒ ಸಿ ಎಂಬುದೊಂದು ಕಡ್ಡಾಯವಾಗಿ ಮಾಡಿದ್ದಾರೆ. ಇದು ಮೊದಲು ಕಡ್ಡಾಯವಾಗಿ ಇದ್ದಿಲ್ಲ. ಇದು ಕೇವಲ ಹೋದ ವರ್ಷ ಅಕ್ಟೋಬರ್ನಲ್ಲಿ ರಾಮಯ್ಯ ಮೆಡಿಕಲ್ ಕಾಲೇಜಿನಲ್ಲಿ ಒಂದು ಬೆಂಕಿ ಅವಘಡ ಆದ ನಂತರ ಪ್ರತಿಯೊಂದು ಆಸ್ಪತ್ರೆಗಳಿಗೂ ಕಡ್ಡಾಯವಾಗಿ ಮಾಡಿದ್ರಿಂದ ಪ್ರತಿಯೊಂದು ಆಸ್ಪತ್ರೆ ಅಂದರೆ ಇವತ್ತು ಸಣ್ಣ ಕ್ಲಿನಿಕ್ಕಿಂದ ಹಿಡಿದು ಸಣ್ಣ ಮಧ್ಯಮ ಗಾತ್ರದ ಮತ್ತು ನಂತರ ಕಾರ್ಪೊರೇಟ್ ಹಾಸ್ಪಿಟಲ್ ಎಲ್ಲರಿಗೂ ಫೈರ್ ಎನ್ ಒ ಸಿ ಕಡ್ಡಾಯ ಮಾಡಿದಾಗ ಈಗೇನಂತಲ್ಲ ನವೀಕರಣ ಮಾಡ್ಬೋದು ಮತ್ತು ರಿಜಿಸ್ಟ್ರೇಷನ್ ಮಾಡಿಸೋಕೆ ಅಂತ ನೋಂದಣಿ ಮಾಡಿಕೊಳ್ಳೋಕೆ ಭಾಳ ತೊಂದರೆ ಆಯಿತು. ಯಾಕಂದರೆ ಈ ಫೈರ್ ಎನ್ ಒ ಸಿಯ ಏನು ಇದಾವ ಅವನ್ನ ಪಾಲಿಸಲು ಯಾವ ಆಸ್ಪತ್ರೆಗಳಿಗೂ ಸಾಧ್ಯ ಇಲ್ಲ. ಅದರ ಆಸ್ಪತ್ರೆಯನ್ನು ಪ್ರಾರಂಭ ಮಾಡ್ತಾರೆ, ಅದರ ಸುತ್ತಲೂ ಅವರು ಫೈರ್ ಬ್ರಿಗೇಡ್ ವಾಹನ ಓಡಾಡಲು ನಾಲ್ಕು ಕಡೆ ವಾಹನ ಇದಿರಬೇಕು. ಆಮೇಲೆ ಒಂದು ಲಕ್ಷ ನೀರು ಹಿಡಿಯುವಂಥ ಒಂದು ಸಂಪ್ ಕೆಳಗಿರಬೇಕು, ಮೇಲೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಇರಬೇಕು. ಇಂಥವೆಲ್ಲ ಇದ್ದಾಗ ಸಣ್ಣ ಪುಟ್ಟ ಆಸ್ಪತ್ರೆಗೆ ಇದು ಆಗೋದಿಲ್ಲ. ಸೊ ಇದ್ರ ಸಲುವಾಗಿ ನಾವು ಭಾರತೀಯ ವೈದ್ಯಕೀಯ ಸಂಘವರು ಜನವರಿ ಇಪ್ಪತ್ತೈದರಿಂದ ಇಲ್ಲಿವರೆಗೆ ಅಕ್ಟೋಬರ್ ಇಪ್ಪತ್ತೈದರವರೆಗೆ ಕನಿಷ್ಠ ನಮ್ಮ ಆರೋಗ್ಯ ಮಂತ್ರಿಗಳನ್ನು ಒಂದು ನಾಲ್ಕು ಸಲ, ಆಮೇಲೆ ಗೃಹ ಮಂತ್ರಿ ಬಂದರು ಮೂರು ಸಲ ಭೇಟಿಯಾಗಿ, ವಿಕಾಸಸೌಧ ಮತ್ತು ಆರೋಗ್ಯ ಸೌಧದಲ್ಲಿ, ವಿಧಾನಸೌಧದಲ್ಲಿಯೂ ಸಹ ಜಂಟಿ ಮೀಟಿಂಗ್, ಏನು ಜಂಟಿ ಸಭೆ ಮಾಡಿ ಅದರಲ್ಲಿ ಆರೋಗ್ಯ ಸಚಿವಾಲಯದ ಪದಾಧಿಕಾರಿಗಳು, ಆ ನಂತರ ಗೃಹ ಖಾತೆಯ ಸಚಿವರು ಮತ್ತು ಫೈರ್ ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡಿ ನಾವು ಅವರಿಗೆ ಮನವರಿಕೆ ಮಾಡಿಕೊಟ್ಟಿವಿ. ಈ ಒಂದು ಏನಂತಂದ್ರೆ ಸಣ್ಣ ಮತ್ತು ಮಧ್ಯಮ ಗಾತ್ರದ ಆಸ್ಪತ್ರೆಗಳಿಗೆ ನಿಮ್ಮ ಇವೇನು ಮಾನದಂಡಗಳು ಹಾಕಿರಿ ಅವು ಆಗೋದಿಲ್ಲ, ಅದಕ್ಕೆ ಇದನ್ನು ಕಂಪ್ಲೀಟ್ಲಿ ಸರಳೀಕೃತ ಮಾಡಿ ಏನಂತಂದ್ರೆ ಸಣ್ಣ ಮತ್ತು ಮಾಧ್ಯಮ ಗಾತ್ರದನ್ನು ಫೈರ್ ಇಂದ ಎಕ್ಸೆಂಪ್ಷನ್ ಮಾಡಿ ಅದರ ಟೋಟಲಿಯಾಗಿ ಏನಂತಂದ್ರೆ ಫೈರ್ ಬೇ ಇದು ಬೇಕಿಲ್ಲ ಅಂತ ಇಲ್ಲ. ಫೈರ್ ಪ್ರತಿಯೊಂದು ಆಸ್ಪತ್ರೆಯಲ್ಲಿ ನಾವು ಎಕ್ಸ್ಟಿಂಗ್ವಿಷರ್ಸು, ಹೈಡ್ರೆಂಟ್ಸು ಅವೆಲ್ಲ ಮೇಂಟೈನ್ ಮಾಡ್ತೀವಿ. ಆದರೆ ಇದೆಲ್ಲ ಉಳಿದು ಮೇಂಟೈನ್ ಮಾಡೋಕ್ಕಾಗೋದಲ್ಲ. ಸೊ ಅದರಿಂದ ವಿನಾಯಿತಿ ಮಾಡ್ರಿ ನಮಗೆ ಅಂತೇಳಿ ಕೇಳಿಕೊಂಡದಕ್ಕೆ ಅವರು ಏನಂತಲ್ಲ ಇದನ್ನು ಎಲ್ಲರೂ ಆರೋಗ್ಯ ಸಚಿವರು ಎಲ್ಲರೂ ಅವರಿಗೆ ಮನವರಿಕೆ ಆಯಿತು. ಹಾಗೆ ಈಗ ಅದನ್ನು ಆಲ್ಮೋಸ್ಟ್ ನಾವೇನು ಸಜೆಷನ್ ಮಾಡಿದ್ವಿ ಅವೆಲ್ಲವಕ್ಕೂ ಅವರು ಒಪ್ಪಿಕೊಂಡು ಒಂದು ಕಾಯ್ದೆನ ತರೋರಿದ್ದಾರೆ. ಈ ಇಷ್ಟೊತ್ತಿಗೆ ಬರಬೇಕಾಗಿತ್ತು ಅಕ್ಟೋಬರ್ದೊಳಗಾಗಿ. ಈ ಹಬ್ಬಗಳೆಲ್ಲ ಬಂದ ಸಲುವಾಗಿ ಸ್ವಲ್ಪ ಅದನ್ನು ಅಲ್ಲಿಂದ ಈ ಸೆನ್ಸಸ್ ಒಂದು ಗಣತಿ ನಡೆದ ಸಲುವಾಗಿ ಬಹಳಷ್ಟು ಜನ ಅಧಿಕಾರಿಗಳು ಆ ಕಡೆ ಇದ್ದಾಗ ಅದು ಹಿಂದೆ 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 ಬಿದ್ದಿದೆ. ಮೋಸ್ಟ್ಲಿ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ನಿಮಗೆ ವರದಿ ಬರ್ಬೋದು. ಸೊ ಇಂಥ ಒಂದು ಕಾಯ್ದೆ ಒಂದು ಬಂತಂತಂದ್ರೆ ಬಹಳ ಅನುಕೂಲ ಆಗುತ್ತದೆ. ಆನಂತರ ಎಲ್ಲ ಆಸ್ಪತ್ರೆಗಳಿಗೂ ಇದು ಅನುಕೂಲ ಆಗ್ತದೆ. ಇನ್ನೂ ಒಂದು ಅಂದರೆ ಮೊದಲು ಫೈರ್ದು ಏನಾದರೂ ನಾವು ಪರ್ಮಿಷನ್ ತಗೋಬೇಕಾದ್ರೆ ಪ್ರತಿ ಸಲ ನಾವು ಬೆಂಗಳೂರಿಗೆ ಹೋಗ್ಬೇಕಾಗ್ತಿತ್ತು. ಸೊ ಈಗ ನಾವು ಇಷ್ಟು ಕಷ್ಟಪಟ್ಟು ಎಲ್ಲ ನಾವು ಕಂಟಿನ್ಯೂಸ್ ಆಗಿ ಎಂಟು ಹತ್ತು ತಿಂಗಳಿಂದ ಎಲ್ಲರನ್ನು ಭೇಟಿ ಹೇಳಿದ ಸಲುವಾಗಿ ಈಗ ರಾಜ್ಯ ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಅವರು ಜಿಲ್ಲಾ ಮಟ್ಟದಲ್ಲಿ ಅಗ್ನಿಶಾಮಕದ ಅಧಿಕಾರಿಗಳಿಂದ ಪಡಿಬಹುದು ಅಂತ ಹೇಳಿ ಹೇಳಿದ್ದಾರೆ. ಸೊ ಈ ಒಂದರಿಂದ ಇದು ಒಂದು ನಮಗೆ ನಮ್ಮ ಒಂದು ಪ್ರಯತ್ನ ಹೋರಾಟಕ್ಕೆ ಸಿಕ್ಕಂತ ಒಂದು ಪ್ರತಿಫಲ ಅಂತ ಅಂತ ನಾವು ಹೇಳ್ಬೋದು. ಇಷ್ಟೆಲ್ಲ ಇದು ಮಾಡಿದ್ದೀವಿ. ಅಲ್ಲದೆ ನಮ್ಮ ಗಂಗಾವತಿ ಭತ್ತದ ನಾಡು ತಮಗೆಲ್ಲ ಗೊತ್ತಿದೆ, ಹನುಮ ಜನಿಸಿದ ನಾಡು. ಇಂತಹ ಒಂದು ನಾಡಿನಲ್ಲಿ ಪ್ರಪ್ರಥಮವಾಗಿ ಪ್ರಪ್ರಥಮವಾಗಿ ಗಂಗಾವತಿಯಲ್ಲಿ ನಾವು ಒಂದು ತೊಂಬತ್ತೊಂದನೇ ಏನಂತಲ್ಲ ಆ ಸ್ಟೇಟ್ ಕಾನ್ಫರೆನ್ಸ್ ನಾವು ಮಾಡಿದ್ದೀವಿ. ಇದಕ್ಕೆ
ಅದನ್ನು ನಾನು ಹೇಳ್ತೇನೆ ನಾನು ಹೇಳ್ಬೇಕು. ಹುಬ್ಳಿಯ ವೈದ್ಯ ಸಮ್ಮೇಳನ ತುಂಬ ಚೆನ್ನಾಗಿ ನಡೀ ನಡೀತಾ ಇತ್ತು. ಸೊ ಅದಕ್ಕೆ ಗಂಗಾವತಿಯ ಭಾರತೀಯ ವೈದ್ಯಕೀಯ ಸಂಘಕ್ಕೆ ಹಾಗೂ ಬಂಗ ಗಂಗಾವತಿಯ ನಾಗರಿಕ ನಾಗರಿಕರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಆ, ಇನ್ನು ಮುಂದಿನ ವೈದ್ಯ ಸಮ್ಮೇಳನ ನಮ್ಮ ಶಿವಮೊಗ್ಗದಲ್ಲಿ ನಡೀತದೆ. ಅಲ್ಲಿ ಕೂಡ ತಾವೆಲ್ಲರೂ ಬರಬೇಕು ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಕೂಡ ನಾವು ಆಹ್ವಾನ.
ಅನುಕೂಲ ಮಾಡ್ತೀವಿ ಅನ್ನೋ ಒಂದು ಉದ್ದೇಶದಿಂದ ನಾವು ಸಾಕಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು, ಅಂದರೆ ವೈದ್ಯರ ನಡೆ ಹಳ್ಳಿಯ ಕಡೆ, ವೈದ್ಯರ ನಡೆ ಶಾಲೆಯ ಕಡೆ, ಇದಲ್ಲದೆ ಅಂಗಾಂಗ ದಾನ, ದೇಹದಾನ ಮತ್ತು ಪರಿಸರ ಸಂರಕ್ಷಣೆ ಬಗ್ಗೆ ಸಹ ನಾವು ಸಾಕಷ್ಟು ಅರಿವು ಮೂಡುವ ಕಾರ್ಯಕ್ರಮವನ್ನು ನಮ್ಮ ಸುತ್ತಮುತ್ತ ಗಂಗಾವತಿ ಮತ್ತು ಹಳ್ಳಿಗಳಲ್ಲಿ ಸಹ ನಾವು ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ಭಾರತೀಯ ವೈದ್ಯಕೀಯ ಸಂಘದ ಎಲ್ಲ ಶಾಖೆಗಳು ಸಹ ತಮ್ಮ ತಮ್ಮ ಊರುಗಳ ಸುತ್ತಮುತ್ತ ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾವೆ. ಸೊ ಇದು ಏನಂತಲ್ಲ ನಾವು ಸಮಾಜಕ್ಕೆ ನೀಡುವ ಒಂದು ಅಳಿಲು ಸೇವೆ ಅಂತಲೇ ಹೇಳಬಹುದು. ಸೊ ಇಷ್ಟು ಏನಂತಲ್ಲ ಈಗ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಇದನ್ನು ಕವರ್ ಮಾಡಿದಂಥ ತಮಗೆಲ್ಲರಿಗೂ, ಪತ್ರಿಕಾ ಮಾಧ್ಯಮಗಳೆಲ್ಲರಿಗೂ ಏನಂತಲ್ಲ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಗಂಗಾವತಿ ಮತ್ತು ಕರ್ನಾಟಕ ರಾಜ್ಯ ಶಾಖೆಯ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ.
Thank you, Doctor Krupa, for the soulful and serene invocation, setting the perfect tone for the auspicious morning. Now, let us rise for the I M A prayer and flag salutation, which symbolizes our unity, dedication, and service to the medical fraternity. We request Doctor Nagaraj H, the Honorary Secretary of I M A Gangavathi Branch, to kindly lead us in the prayer and flag salutation.
Good morning. Please repeat after me. I M A prayer. ಎಲ್ಲ.
Respected dignitaries on the dais, distinguished faculty members, dear delegates, and my beloved I M A family, very warm welcome to each one of you. Firstly, I'd like to welcome, I extend a warm welcome to our I M A K S B President, Doctor V V Chiniwal sir. Welcome, sir. I also extend a warm welcome to the I M A K S B Honorary Secretary, Doctor Surjaju V sir. It's my pleasure to welcome Doctor S P Lakkol sir, past President I M A K S B.